ಸುಂದರವಾದ ಕೂದಲು ಎಲ್ಲರಿಗೂ ಇಷ್ಟ ಆಗುತ್ತಲ್ವಾ? ಇವತ್ತು ನಾನು ಒಂದು ಕ್ರೀಮ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದರಿಂದ ರೇಷ್ಮೆ ಅಂತ ಕೂದಲು ನಿಮ್ಮದಾಗತ್ತೆ, ಫಳಫಳ ಅಂತ ಹೊಳೆಯೋ ಕೂದಲು ಕೂಡ ನಿಮ್ಮದಾಗತ್ತೆ. ಇದನ್ನು ನೀವು ಹಚ್ತಾ ಬಂದಲ್ಲಿ ಕೂದಲು ಉದುರೋದು ಕೂಡ ಕಮ್ಮಿ ಆಗುತ್ತೆ. ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕೂದಲನ್ನು ಚೆನ್ನಾಗಿ ಬೆಳೆಸಬೇಕು ಅಂತ ಹೇಳ್ಕೊಂಡು ಎಲ್ಲರೂ ಕೂಡ ಹೋಮ್ ರೆಮಿಡಿಯನ್ನು ಮಾಡ್ತಾ ಇರ್ತೀರಿ. ಅದರಲ್ಲಿ ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಅದ್ಭುತವಾದಂಥ ಕ್ರೀಮ್ ಇದು. ಇದನ್ನು ನೀವು ಹಚ್ಚದಲ್ಲೇ ಆದಲ್ಲಿ ರೇಷ್ಮೆ ಅಂತ ಕೂದಲು, ಹೊಳೆಯುವಂಥ ಕೂದಲು ನಿಮ್ಮದಾಗುತ್ತೆ. ಡ್ಯಾಂಡ್ರಫ್ ಫ್ರೀ ಕೂಡ ನಿಮ್ಮ ಕೂದಲು ನಿಮ್ಮದಾಗುತ್ತೆ. ಡ್ರೈನೆಸ್ ಕೂಡ ಕಮ್ಮಿ ಮಾಡುತ್ತೆ. ಅಗಸೆ ಬೀಜವನ್ನು ಎರಡು ಹಿಡಿಯಷ್ಟು ಹಾಕ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ. ಒಂದು ಚಂಬಾಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಅಗಸೆ ಬೀಜವನ್ನು ದೇಹಕ್ಕೆ ತಗೊಂಡ್ರೂ ಕೂಡ ದೇಹ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಕೂದಲು ಮತ್ತು ಚರ್ಮಕ್ಕೆ ಕೂಡ ಇದರ ಬೆನಿಫಿಟ್ ತುಂಬಾ ಇದೆ. ಹಾಗಾಗಿ ನೀವು ಈ ನಾನು ಏನು ರೆಮಿಡಿ ಹೇಳ್ಕೊಡ್ತಾ ಇದ್ದೀನಿ ಅದನ್ನು ಒಂದು ತಿಂಗಳ ಕಾಲ ಬಳಸಿ ನೋಡಿ, ಎಷ್ಟೆಲ್ಲ ಚೇಂಜಸ್ ಆಗುತ್ತೆ ಕೂದಲಲ್ಲಿ ಅಂಥೇಳಿ. ಇವಾಗ ನಾನು ಅದನ್ನು ಕುದಿಸ್ಕೊಳ್ತಾ ಇದ್ದೀನಿ. ತುಂಬ ಲೋಳೆ ಬಿಡಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸಿ ಇದನ್ನು. ಅಗಸೆ ಬೀಜ ಏನು ಬೇಯಬೇಕು, ಬೆಂದಾದ ತಕ್ಷಣ ಲೋಳೆ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾ ಸ್ವಲ್ಪ ನೀರು ಕಮ್ಮಿ ಆಗ್ತಾ ಬರುತ್ತೆ. ಆವಾಗ ಗೊತ್ತಾಗುತ್ತೆ ನಮಗೆ ಇದು ಆಗಿದೆ ಅಂತ ಹೇಳ್ಕೊಂಡು. ಇದನ್ನು ತಕ್ಷಣ ಬಿಸಿ ಬಿಸಿ ಇರ್ತೇನೆ ಇದ್ದಂಗೆ ಜಾಲರಿಯಲ್ಲಿ ಜಾಳಿಸ್ಕೊಬಿಡಿ. ಬಿಸಿ ಬಿಸಿ ಇದ್ದಂಗೆ ಜಾಲಿಸ್ಕೊಂಡ್ರೆ ರಸ ಪೂರ್ತಿ ಜಾಲುತ್ತೆ, ಇಲ್ಲ ಅಂತಂದರೆ ಹಾಗೆ ನಿಂತುಬಿಡುತ್ತೆ. ಅದಕ್ಕೋಸ್ಕರ ಇದ್ರ ಜೆಲ್ಲು ಸಂಪೂರ್ಣವಾಗಿ ಬೇಕಾಗುತ್ತೆ. ನಾವೆಷ್ಟು ಮಾಡ್ಕೊಂಡಿರ್ತೀವಲ್ಲ ಅಷ್ಟು ನಮ್ಗೆ ಬೇಕು ಅಂತಂದರೆ ನಾವೇನು ಮಾಡಬೇಕಾಗತ್ತೆ, ಬಿಸಿ ಬಿಸಿ ಇರಬೇಕಾದ್ರೆ ಈ ಜೆಲ್ನ ತೆಕ್ಕೊಬಿಡಿ, ನೀಟಾಗಿ ಬರುತ್ತೆ. ನೋಡಿ, ಈಗಿನ ಆಹಾರ ಏನಿದೆ ಚೆನ್ನಾಗಿಲ್ಲ ಅಂದರೆ ಸಂಪೂರ್ಣವಾದ ಇದು ನಮಗೆ ಸಿಗ್ತಾ ಇಲ್ಲ ಪೌಷ್ಟಿಕಾಂಶ. ಅದಕ್ಕೋಸ್ಕರ ಕೂದಲು ಜಾಸ್ತಿ ಉದುರೋದಾಗಲಿ, ಸ್ಲಿಟ್ ಹೇರ್ಸ್ ಅದಾಗಲಿ ಅಥವಾ ಬಿಳಿ ಕೂದಲಾಗಲಿ ಆಗ್ತಾ ಇರುತ್ತೆ. ನಾವು ಈ ರೀತಿಯಾಗಿ ಎಂಥ ಕೂದಲಿನ ಒಂದು ಹೇರ್ ಪ್ಯಾಕ್ಗಳನ್ನು ಮಾಡೋದಾಗಲಿ, ಆಯಿಲ್ಗಳನ್ನು ಮಾಡೋದು ಹಚ್ಚಿಕೊಂಡಲ್ಲಿ ಕೂದಲು ಏನಾಗುತ್ತೆ, ಚೆನ್ನಾಗಿ ಬೆಳೆಯುತ್ತೆ. ಇವಾಗ ನೋಡಿ, ಒಂದು ಹಿಡಿಯಷ್ಟು ಮೆಂತ್ಯಕಾಳನ್ನ ನೆನೆಸಿಟ್ಟಿದ್ದೀನಿ. ನೆಕ್ಸ್ಟ್ ಡೇಗೆ ಇದು ಚೆನ್ನಾಗಿ ನೆಂದಿರುತ್ತೆ. ಹಿಂದಿನ ದಿನಾನೇ ನಾವು ಇದು ಜೆಲ್ಲು ಮತ್ತು ಮೆಂತ್ಯ ಕಾಳನ್ನ ನೆನೆಸಿಡಬೇಕು ಜೆಲ್ಲೊಳಗಡೆ. ನೆಕ್ಸ್ಟ್ ಡೇಗೆ ಈ ರೀತಿಯಾಗಿ ಆಗಿರುತ್ತೆ, ಮೆಂತ್ಯ ಎಲ್ಲ ಚೆನ್ನಾಗಿ ನೆಂದಿರುತ್ತೆ. ಇವಾಗ ನೋಡಿ ಯಾವ ರೀತಿ ಜೆಲ್ ಜೊತೆಗೆ ಇದೆ. ದಾಸವಾಳ ಸೊಪ್ಪಾಗಲಿ ಬೇರೆ ಯಾವುದೋ ಇದಾಗಲಿ ಬೇಕಾಗೋದೇ ಇಲ್ಲ. ಅಲೋವೆರಾ ಈ ಜೆಲ್ನ ಹಚ್ಚಿದರೆ ಸಾಕಾಗುತ್ತೆ, ಕೂದಲು ಚೆನ್ನಾಗಿ ಬರುತ್ತೆ. ಇವಾಗ ಎರಡು ನೆಲ್ಲಿಕಾಯಿನ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೆಲ್ಲಿಕಾಯಿ ಯಾವಾಗಲೂ ನೋಡಿ ಕೂದಲು ಅಂತ ಬಂದಾಗ ನೆಲ್ಲಿಕಾಯಿನ ಎಣ್ಣೆ ಆಗಲಿ ಅಥವಾ ಅದ್ರ ಪೇಸ್ಟ್ ಆಗಲಿ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಹಾಗೂ ದೇಹಕ್ಕೆ ತಗೊಳ್ಳೋದ್ರಿಂದ ಇನ್ನೂ ಕೂಡ ಗ್ರೋತ್ ಏನಿದೆ ಕೂದಲಿಂದು ತುಂಬ ಚೆನ್ನಾಗಾಗುತ್ತೆ. ಇವಾಗ ನಾನು ಅದನ್ನು ಮಿಕ್ಸಿಲಿ ರುಬ್ಕೊಳ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲೂ ಕೂಡ ತುಂಬ ಹೇರ್ ಕೇರ್ ಬಗ್ಗೆ ನಾನು ಹೇಳಿದ್ದೀನಿ. ಕೂದಲಿನ ಮೆಹಂದಿ ಪ್ಯಾಕ್ ಆಯ್ತಿರ್ಬೋದು, ಎಣ್ಣೆ ಇರ್ಬೋದು, ಬೇರೆ ಹೇರ್ ಪ್ಯಾಕ್ಗಳಾಗಿತ್ತು ಹೇಳಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ತ ಹಚ್ಕೋಬೋದು. ನಿಮ್ಗೆ ಅವೈಲೇಬಲ್ ಇದ್ದಿದ್ದು ಕೂಡ ಮಾಡ್ಕೋಬೋದು. ನಿಮ್ಗೆ ಬೆಸ್ಟ್ ಬೆಸ್ಟ್ ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ. ಇವಾಗ ನೋಡಿ ರುಬ್ಬಾಗಿದೆ. ಆದಷ್ಟು ನಯಸ್ಸಾದಂಥ ಪೇಸ್ಟನ್ನು ನಾವಿಲ್ಲಿ ಮಾಡ್ಕೋಬೇಕಾಗತ್ತೆ. ಎಷ್ಟೇ ನಯಸ್ಸಾಗಿ ಪೇಸ್ಟು ಮಾಡಿಕೊಂಡ್ರೂ ಕೂಡ ಬಟ್ಟೆಯಲ್ಲಿ ಗಾಳಿಸ್ಕೊಳ್ಳೋದು ಮಾತ್ರ ಮರಿಬೇಡಿ ನೀವು. ಎರಡು ಒಂದು ದುಪ್ಪಟ್ಟ ಏನಿದೆ ಅದರಲ್ಲಿ ನಾನು ತಗೊಳ್ತಾ ಇದ್ದೀನಿ ಇವಾಗ. ಅದನ್ನು ಎರಡು ಮಡಿಕೆ ಮಾಡಿಬಿಟ್ಟು ಇವಾಗ ನಾನು ಸೋಸ್ಕೊಳ್ತಾ ಇದ್ದೀನಿ. ನೀರಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು. ಕೂದಲು ಉದ್ದ ಇದೆ ಅಂದರೆ ಸ್ವಲ್ಪ ನೀರು ಬೆರೆಸ್ಕೋಬೋದು. ಆದರೆ ಬೆಸ್ಟ್ ಹಿಂದಿನ ದಿನ ನಾವು ಅಗಸೆ ನೀರನ್ನೇನು ಮಾಡ್ಕೊಂಡಿರ್ತೀವಿ ಅದಕ್ಕೆ ನೀರು ಜಾಸ್ತಿ ಮಾಡ್ಕೊಳ್ಳಿ. ಈಗ ರುಬ್ಬಬೇಕಾದ್ರೆ ಎಕ್ಸ್ಟ್ರಾ ನೀರನ್ನು ನೀವು ಹಾಕ್ಕೊಳ್ಳೋದಾದರೆ ಜಾಸ್ತಿ ಹಾಕ್ಕೊಳ್ಬೇಡಿ. ತುಂಬ ತೆಳುವಾಗೂ ಕೂಡ ಮಾಡ್ಕೋಬಾರ್ದು. ಇದನ್ನು ದಪ್ಪವಾಗಿದ್ದರೆ ಕೂದಲಿಗೆ ತುಂಬ ಮಸಾಜ್ ಕೊಟ್ಟಂಗೆ ಆಗುತ್ತೆ, ಚೆನ್ನಾಗಿ ಕೂದಲಲ್ಲಿ ತಲೆ ಮೇಲೆ ನಿಂತ್ಕೊಳ್ಳುತ್ತೆ ಈ ಪೇಸ್ಟು. ಅದಕ್ಕೋಸ್ಕರ ಆದಷ್ಟು ದಪ್ಪವಾಗಿ ಇದನ್ನು ಮಾಡಿಟ್ಕೊಳ್ಳಿ. ಈ ಕ್ರೀಮ್ ನೀವು ಯೂಸ್ ಮಾಡೋದ್ರಿಂದ ಕೂದಲಿಗೆ, ಇದು ಮನೆಯಲ್ಲೇ ತಯಾರಿಸಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಆರಾಮಾಗಿ ಕೂದಲಿಗೆ ಅಪ್ಲೈ ಮಾಡಿ, ತಲೆ ಹೊಟ್ಟು ಕೂಡ ಕಮ್ಮಿ ಆಗುತ್ತೆ, ಕೂದಲು ಕೂಡ ಶೈನಿಂಗ್ ಬರುತ್ತೆ. ಕೈಯಲ್ಲಿ ನೋಡಿ ಎಷ್ಟು ಸಾಫ್ಟ್ ಆಗಿದೆ, ಬೆಣ್ಣೆ ಬೆಣ್ಣೆ ಥರ ಬರ್ತಾ ಇದೆ. ಇದು ಕೂಡ ತಲೆಗೆ ಅಪ್ಲೈ ಮಾಡಿದಾಗ ಮಸಾಜ್ ಮಾಡಿ ನೀವು ಚೆನ್ನಾಗಿ ಕೂದಲಿಗೆಲ್ಲ ಒಳ್ಳೆ ಹೊಳಪು ಬರುತ್ತೆ. ಕೂದಲಲ್ಲಿ ಒಂಚೂರು ಕೂಡ ತಲೆಯಿಂದ ಇದು ಕೆಳಗಡೆ ಇಳಿಯೋದಿಲ್ಲ. ಆರಾಮಾಗಿ ತಲೆಗೆ ಅಪ್ಲೈ ಮಾಡಿಬಿಟ್ಟು ಎರಡು ತಾಸು ಆದ ನಂತರ ಉಗುರು ಬೆಚ್ಚ ನೀರಲ್ಲಿ ಸ್ನಾನ ಮಾಡಿ. ಪ್ರತಿ ಸಲನೂ ಶಾಂಪೂ ಶೀಗೆಕಾಯಿ ಬಳಸಬೇಡಿ, ಯಾಕಂದರೆ ಹಾಗೇ ಕೂಡ ಸ್ನಾನ ಮಾಡಿದರೂ ನೀಟಾಗಿ ಕ್ಲೀನಾಗಿ ಹೋಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ತಲೆಯಲ್ಲಿ ಯಾವುದೇ ರೀತಿಯಾದ ಜಿಡ್ಡಾಗಲಿ ಉಳಿಯೋದಿಲ್ಲ, ಅಷ್ಟು ಕ್ಲೀನಾಗಿ ತಲೆ ವಾಶ್ ಆಗುತ್ತೆ. ಇದಕ್ಕೆ ನಾನು ಆಲಿವ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ವಿಟಮಿನ್ ಇ ಟ್ಯಾಬ್ಲೆಟ್ ಇದ್ದರೂ ಕೂಡ ನೀವು ಇದನ್ನು ಹಾಕ್ಕೋಬೋದು.
ಹಾಗೆಯೇ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಒಳ್ಳೊಳ್ಳೆ ರೆಮಿಡಿಗಳನ್ನು ಹೇಳ್ತೀನಿ.